ಮಚ್ಚೇಟು ತಿಂದು ಕೊತ್ವಾಲ ಮಣ್ಣಾದ, ಗುಂಡೇಟಿನ ದಾಳಿಗೆ ಸಿಕ್ಕಿ ಸತ್ತ Jayaraj. ಆಯಿಲ್ ಕುಮಾರ್ನದಾಯ್ತು ಬರ್ಬರ ಕೊಲೆ. ಪೊಲೀಸ್ ಎನ್ಕೌಂಟರ್ಗೆ ಬಲಿಯಾದ Deadly Soma. ಪಾತಕ ಲೋಕದಲ್ಲಿ ಮೆರೆದವರೆಲ್ಲ ಆಗಿದ್ದು ರಕ್ತ ಸಿಕ್ತ ಅಂತ್ಯವೇ. ಬದುಕಿದವರೇನೋ ದವಲತ್ತು ತೋರಿಸಬಹುದು, ಆದರೆ ನೆಮ್ಮದಿಯ ನಿದ್ದೆ ಇಲ್ಲ. ಎಲ್ಲಿಂದ ಗುಂಡು ಹಾರಿ ಬರುತ್ತೋ ಎಂಬ ಚಿಂತೆಗೆ ಕೊನೆಯಿಲ್ಲ. Rowdyism ಪ್ರಭಾವಕ್ಕೆ ಒಳಗಾಗಬೇಡಿ. ಎಚ್ಚರ ಎಚ್ಚರ.
ಸ್ನೇಕ್ ನೈಮ್ನ ಎತ್ಕೊಂಡು ಬಂದು ಅಲ್ಲಿ ಕೊಲ್ಲಬೇಕಂತ ಸಮಯದಲ್ಲಿ ಡಬ್ಬಲ್ ಸ್ಟಾರ್ ಸಬ್ ಇನ್ಸ್ಪೆಕ್ಟರ್ಗಳಿದ್ರಲ್ಲಿ ಅಲ್ಲಿದ್ದರು, ಸರ್ಕಲಲ್ಲಿದ್ದಾರೆ, ಅವ್ರ ಹತ್ರ ಗನ್ನಿದೆ.
ಅಲ್ಲೇ ಇದ್ರ? ಓಕೆ ಓಕೆ ಸರ್, ಆ ಪೊಲೀಸರು ಯಾಕೆ ಹೊಡಿಲಿಲ್ಲ ಸರ್ ಅಲ್ಲಿ ಆ ಟೈಮಲ್ಲಿ ಇದ್ದವರು? ಏನು?
ತರುಣರ ಗುಂಪು, ಇವನು ಸ್ವಲ್ಪ ಮೇಲಿದ್ದ ವಯಸ್ಸಾಗಿತ್ತು, ಬಟ್ ಇವರೆಲ್ಲ ಇಪ್ಪತ್ನಾಲ್ಕು, ಇಪ್ಪತ್ತ್ಮೂರು, ಇಪ್ಪತ್ತೆರಡು ವಯಸ್ಸಿನವರೆಲ್ಲ ಇವನಿಂದ ಬ್ಯಾಕ್ ಸಪೋರ್ಟಿಗೆ ನಿಂತ್ಕೊಬಿಡ್ತಾರೆ. ಎಂಥ ಒಳ್ಳೆಯವನು, ಒಳ್ಳೆ ಮನುಷ್ಯ ಇದ್ದ ಅವನು ಕೊಂದುಬಿಟ್ರಲ್ಲ ಇವನು ಇವನು ಅನ್ನುವಂಥದ್ದನ್ನ ನೋಡ್ತಾ ಇರುವಂಥ ಕಣ್ಣುಗಳಿದ್ದು ಅಲ್ಲಿ.
Okay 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 ಉತ್ತಮ ಭಾಷಣಕಾರನಾಗಬೇಕೆ? ಸಾರ್ವಜನಿಕ ವೇದಿಕೆಗಳಲ್ಲಿ ನಿರರ್ಗಳವಾಗಿ ಮಾತನಾಡಬೇಕೆ? ಇಲ್ಲಿದೆ ಕಲಿಯುವ ಸುವರ್ಣಾವಕಾಶ. Public speech and media management workshop, ಒಂದು ದಿನದ ಕಾರ್ಯಾಗಾರ, ಮಾರ್ಚ್ ಎಂಟು ಭಾನುವಾರ. ಆಸಕ್ತರು ರಿಜಿಸ್ಟರ್ ಮಾಡಿಕೊಳ್ಳಿ. ಸ್ನೇಹಿತರೆ ನಮಸ್ಕಾರ, Bengaluru Underworld ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ. ನಮ್ಮ ಜೊತೆಗಿದ್ದಾರೆ ಎಸ್ ಕೆ ಉಮೇಶ್ ಸರ್, ನಿವೃತ್ತ ಎಸ್ ಪಿ ಸರ್. ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ತೆ.
ನಮಸ್ತೆ.
ಸೊ ಕಳೆದ ಸಂಚಿಕೆಯಲ್ಲಿ ನಮ್ಮ ನಯೀಮ್ನ ಆತನ ಕಥೆ ಮುಗಿದಿರೋದು ಹೇಗೆ ಮುಗೀತು, Snake Nayeem ಆತ ಶುರುವಾಗಿದ್ದು ಶುರುವಾಗಿದ್ದು ಮತ್ತು ಮುಗಿದಿದ್ದ ಮಧ್ಯೆ ಭಾಳ ವ್ಯತ್ಯಾಸ ಇರಲಿಕ್ಕಿಲ್ಲ. ಬಹುಶಃ ಒಂದು ನಾಲ್ಕೈದು ವರ್ಷನೋ ಏಳೆಂಟು ವರ್ಷನೋ ಇರ್ಬೋದು ಅನಿಸುತ್ತೆ. ಸೊ ಅದರಲ್ಲಿ ಖಲಾಸಾಗಿದ್ದು ನೋಡಿದ್ವಿ. ಮತ್ತು ಅದರಲ್ಲಿ Koli Fayaz ಕೊಲೆ ಮಾಡಿದ್ದು, ಹೇಗೆ ಕೊಲೆ ಮಾಡಿದ ಬಾರ್ಬೇರಿಯನ್ ಆಗಿ ಅದ್ರ ಬಗ್ಗೆ ಕೂಡ ಹೇಳಿದರು. ನಾನು ಕಳೆದ ಸಂಚಿಕೆಯಲ್ಲಿ ಅಂದರೆ ನಯೀಮ್ ಯಾಕೆ ಆ ಮೂರು ಜನರ ಹೊಡೆದು ಇಲ್ಲಿ ತಂದ ಅಂತಂದರೆ ಅವನು ಪ್ರೊಫೆಷ್ನಲಿಸಮ್ ಇಲ್ಲ ಅವನಿಗೆ ಅನ್ನೋ ಥರದ್ದು ಮಾತಾಡ್ತಾ ಇದ್ದೆ. ಆದರೆ Koli Fayaz ಯಾಕೆ ಹೊಡೆದು ನಯೀಮನ್ನು ಅವ್ನು ಡಿಸ್ಪೋಸ್ ಮಾಡ್ಬೋದಾಗಿತ್ತಲ್ಲ ಒಂದು ಕಡೆ, ಬಟ್ ತಂದು ಅಲ್ಲಿ ರಸ್ತೆಯಲ್ಲಿ ಅಂದರೆ ಒಂದು ಒಂದು ಎಲ್ಲ ಜನ ನೋಡೋ ಥರ ಮೇನ್ ಬಜಾರಲ್ಲಿ ಹಾಕಿದ್ದು, ಅದು ಹಾಕಿರೋದಕ್ಕೆ ಕಾರಣ ಏನು ಸರ್?
ಮೈನ್ ಬಜಾರು ಬ್ರಾಡ್ವೇ ರೋಡಲ್ಲಿ ನೋಡಿ, ಸಾಮಾನ್ಯವಾಗಿ ಏನಾಗ್ತು ಅಂತಂದರೆ ಅವನನ್ನು ತಗೊಂಡೋಗಿ ಎಲ್ಲ ತೊಗೊಂಡೋಗಿ ಡಿಸ್ಪೋಸ್ ಮಾಡಿಬಿಡ್ಬೋದಾಗಿತ್ತು, ಏನು ಕಷ್ಟದ ಕೆಲಸ ಆಗ್ತಾ ಇರಲಿಲ್ಲ.
ಕರೆಕ್ಟ್.
ಕೋಳಿ ಕತ್ತರಿಸ್ದಂಗೆ ಕತ್ತರಿಸ್ಬಿಟ್ಟು ಯಾವುದೋ ಗಾ ಟ್ರಕ್ಕಿಗೆ ತುಂಬಿಟ್ಟು ತೊಗೊಂಡೋಗಿ ಹಾಕ್ಬಿಡ್ಬೋದಾಗಿತ್ತು. ಬಟ್ ಅದು ಆ ಕೋಳಿ ಫಯಾಜ್ಗೆ ಅದು ಬೇಕಾಗಿರಲಿಲ್ಲ. ಅದು ಅಲ್ಲಿ ತೊಗೊಂಡು ಬಂದು ಅಲ್ಲಿ ಕತ್ತರಿಸ್ಬೇಕು ಬೇಕಾಗಿತ್ತು. ಯಾಕೆಂದರೆ ಅಲ್ಲಿ ಒಂದು ದೊಡ್ಡ ಮೆಸೇಜ್ ಕಳಿಸ್ಬೇಕಾಗಿತ್ತು ರಸಲ್ ಮಾರ್ಕೆಟ್ ಮತ್ತು ಆ ಭಾಗದ ಎಲ್ಲ ಇವ್ರಿಗೆ.
ಹ್ಞೂ ಹ್ಞೂ
ಏನಾದ್ರೂ ಈ ಥರ ನನ್ನ ಮೇಲೆ ಸ್ಕೆಚ್ ಮಾಡಿದ್ರೆ, ಇಲ್ಲ ನನ್ನ ಮಾತು ಕೇಳಲಿಲ್ಲ ಅಂದರೆ, ನನ್ನ ವಿರುದ್ಧ ಬಂದರೆ ಇದೇ ಗತಿ ಕಾಣಿಸ್ತೀನಿ ಅಂತ ಅನ್ನುವಂಥದ್ದು ಒಂದು ಸ್ಟ್ರಾಂಗ್ ಮೆಸೇಜ್ ಕೊಡುವಂಥ ಒಂದು ಕಣ್ಣಲ್ಲಿ ಭಾಳ ವರ್ಷಗಳ ಕಾಲ ಆ ಘಟನೆ ಅವರಲ್ಲಿ ಸ್ಥಾಪಿತ ಆಗ್ಬಿಡ್ಬೇಕು, ಎಸ್ಟಾಬ್ಲಿಷ್ ಆಗ್ಬಿಡ್ಬೇಕು ಜನಗಳ ಮಧ್ಯ.
ಕರೆಕ್ಟ್.
ಅದು ಮಾತಾಡ್ತಾನೆ ಇರ್ಬೇಕು ಆ ಸರ್ಕಲ್ಗೆ ಬಂದರೆ ಅನ್ನುವಂಥ ಒಂದು ಘಟನೆ ಮಾಡಲೇಬೇಕು ಅನ್ನುವಂಥ ತೀರ್ಮಾನ ನನ್ನ ಲೆಕ್ಕದಲ್ಲಿ ಮಾಡ್ಕೊಂಡಿದ್ದ ಅಂತ ಕಾಣಿಸ್ತದೆ.
ಇಲ್ಲಿ ಸಿದ್ದಯ್ಯ ಸಿದ್ದಾಪುರ ರೋಡ್ ಹತ್ರ ಬಂದಬೇಕಾದ್ರೆ ಈ ಯಾವುದು ಮರ್ಡರ್ ಸರ್? ಖೋ
ಹೌದು, ಒಂದು Jayaraj ದು Jayaraj ಪರೋಲಿಗೆ ಬಂದಾಗ ಬಂದು ಅವರು ವರ್ಧಮನೆಯ ಮತ್ತು ಒಂದು ಟೀಮ್ ಬಂದು ಬೆಳಗ್ಗೆ early morning seven o'clock ಸ್ಟೇಷನ್ಗೆ ಬಂದು ಸೈನ್ ಹಾಕಿ ಇಲ್ಲಿಂದ ಹೋಗಿ ಆ ಟರ್ನಿಂಗ್ ಏನು ಬರುತ್ತಲ್ಲ, ಸ್ವಲ್ಪ ಮುಂದ್ಗಡೆ ಹೋಗ್ತಾ ಇರ್ಬೇಕಾದಾಗ ಅಶೋಕ ಪಿಲ್ಲರ್ ಸರ್ಕಲ್ ಬಿಟ್ಟು ಮುಂದಕ್ಕೆ ಹೋದರೆ ಲೈಟಾಗಿ ಟರ್ನಿಂಗ್ ಬರುತ್ತೆ.
Jayaraj ಮರ್ಡರ್ ಅಲ್ಲ. ಹಾಂ ಹಾಂ ಯಾ
ಲಾಲ್ಬಾಗ್ ಸೌತು ನಾರ್ತ್ ಗೇಟ್ ಬರುವಂತ ಮೊದಲೇ ಅಲ್ಲಿ ಅಲ್ಲಿ ಕರೆಕ್ಟಾಗ ಈ ಥರ ರಸ್ತೆ ಇರಲಿಲ್ಲ, ಭಾಳ ಕ್ಲೋಸ್ ಆಗಿತ್ತು.
ಅದೇ ಆ ರೋಡಿಗೆ ಹೋದ ತಕ್ಷಣ ಈ ಇನ್ಸಿಡೆಂಟ್ ನೆನ್ಪು ಬರುತ್ತೆ ಈಗಲೂ ಕೂಡ.
ಹೌದು, ಯಾಕೆಂದರೆ ನೀವು ಯಾವಾಗಾದರೂ ಹೋಗಿ ಇಲ್ಲಿ Jayaraj ಹೊಡೆದಾಕಿದ್ದು, ನಮಗಂತೂ ಬಿಡಿ ಆ ಕಾರ್ ಹೆಂಗೆ ನಿಂತಿತ್ತು, ಇದು ಹೆಂಗೆ ನಿಂತಿತ್ತು ಪ್ರತಿಯೊಂದು ಗೊತ್ತಿತ್ತು.
ಹಾಂ, ಕರೆಕ್ಟ್. ಓಕೆ ಓಕೆ ಸೊ ಅದೇ ಥರ ಅಲ್ಲಿ ಆಗಬೇಕು ಅಂತ ಅವ್ನು ಮಾಡಿರೋದು.
ಆ ಥರ ಸಿಸ್ಟಮೆಟಿಕ್ಕಾಗಿ. ಹೌದು, ಆ ಕಾರಣಕ್ಕೆ ಯಾವುದರದಲ್ಲೇ ಆಗಲಿ ಯಾವುದೇ ಆಗಲಿ ಈ ಥರ ಒಂದು ಅಜರಾಮರವಾಗಿ ಉಳ್ಕೊಬಿಡ್ಬೇಕದು.
ಎಸ್ ಸರ್.
ಅಲ್ಲಿ ಈಗಲೂ ಹೋದ್ರೂ ನಮಗಲ್ಲಿ ಇಲ್ಲೇ ಅಲ್ವ ನೈ ಮುಡ್ದಾಕಿದ್ದದ್ದು, ಇಲ್ಲೇ ಅಲ್ವ ರಕ್ತ ಹರಿದಿದ್ದು, ನಮ್ಮ ಕಣ್ಣಿಗೆ ಆಟೋಮೆಟಿಕ್ಕಾಗಿ ಬಂದ್ಬಿಡ್ತದೆ ಚಿತ್ರ ಅಲ್ಲಿ. ಅದು ನೋಡ್ತಾ ಇದ್ರೆ ಆಮೇಲೆ ಎಲ್ಲಿ ಓ ಇಲ್ಲೇ ಅಲ್ವಾ ನೇತಾಕಿದ್ದು, ಇಲ್ಲೇ ಅಲ್ವಾ ಹುಣಸೆ ಎಲ್ಲ ಮರಗಳು, ಆ ಮೂಟೆಗಳು ಸೌದೆಗಳೆಲ್ಲ ತುಂಬಿದ್ದಿದ್ದು. ನಾನು ಇವನ್ ಇನ್ಸ್ಪೆಕ್ಟ್ರಾಗಿ ಅಲ್ಲಿ Shivajinagar ಕ್ಕೆ ಹೋದ್ನಲ್ಲ, ಅವಾಗಲೂ ಹೋಗಿ ಹೋದೆ ನಾನು. ಈಗ ಹೆಂಗಿದೆ ಜಾಗ, ಯಾವ ಥರ ಇದೆ, ಎಲ್ಲ ಬದಲಾವಣೆ ಆಗಿಬಿಟ್ಟಿದೆ. ಆದರೂ ನಯೀಮ್ ಕೊಂದಿರೋ ಜಾಗ ಅಂತೂ ನಂಗೆ ಜ್ಞಾಪಕ ಇರ್ತದಲ್ಲ. ಯಾವ ಕಾರಣಕ್ಕೂ ಯಾವಾಗ ನಾವೆಲ್ಲ ಪೊಲೀಸಿಂಗ್ ಬಂದು ಅಷ್ಟೊತ್ತಿಗಾಗ್ಲೇ ಸುಮಾರು ಹತ್ತು ವರ್ಷ ತೊಂಬತ್ತೊಂದರಲ್ಲಿ ಆಗಿದೆ, ಆಗಲೇ ನಾನು ಅಲ್ಲಿಗೆ ಹೋಗಿ ಟೂ ತೌಸಂಡ್ ತ್ರೀಲಿ ಹೋಗಿದ್ದೆ ಅಲ್ಲಿಗೆ Shivajinagar ಕ್ಕೆ. ಆವಾಗ ಅಲ್ಲಿ ಇನ್ಸ್ಪೆಕ್ಟ್ರಾಗಿ ಪ್ರಮೋಷನ್ ಆಯಿತು, ಆ Shivajinagar ಕ್ಕೆ ಹಾಕಿದ್ರು ನನ್ನ. ಆವಾಗ ಇವೆಲ್ಲ ನಾವು ಹಳೆ ಪಳಿಯುಳಿಕೆಗಳೇನಿತ್ತಲ್ಲ ಆ ಸಂಬಂಧಪಟ್ಟಂಥವನ್ನೆಲ್ಲನೂ ನನಗಾಗಲೇ ಅದ್ರ ಬಗ್ಗೆ ಬಗ್ಗೆ ತುಂಬ ಆ ಭಾಗದ Rowdyism ಗಳ ಬಗ್ಗೆ ನನಗೆಲ್ಲ ತುಂಬ ತಿಳ್ಕೊಂಡಿರೋದ್ರಿಂದ ನನ್ನದೇ ಆದಂಥ ಒಂದು ದೊಡ್ಡ ಡಾಕೆಟ್ ಶೀಟ್ ಮಾಡಿದ್ದೆ. ಯಾರ್ಯಾರು ರೌಡಿಗಳದು ಹೇಗೆ ಹೇಗೆ ಹೆಂಗೆ ಬೆಳ್ಕೊಂಡು ಬಂದರು, ಯಾರ್ಯಾರೆಲ್ಲ ಹೋದರು, ಆಮೇಲೆ ಯಾರ್ಯಾರು ಉಳ್ಕೊಂಡವ್ರೆ, ಯಾರ್ಯಾರು ಯಾರ್ಯಾರೆಲ್ಲ ಹೆಂಗೆ ಹೆಂಗೆ ಕನೆಕ್ಷನ್ನು, ಆಮೇಲೆ ಹೇಗೆಲ್ಲ ರಾಬ್ರಿಗಳ್ಯಾರು, ಯಾರ್ಯಾರು ಎಕ್ಸ್ಟಾರ್ಷನ್ಗಳ್ಯಾರು, ಮತ್ತು ಯಾರ್ಯಾರೆಲ್ಲ ಕಬ್ಜಾ ಮಾಡ್ತಾರೆ, ಫೋರ್ ಟ್ವೆಂಟಿ ಯಾರು ಮಾಡ್ತಾರೆ ಜೊತೆಯಲ್ಲಿ, ಆಮೇಲೆ ಸುಪಾರಿಗಳು ಯಾರು ತೊಗೊಳ್ತಾರೆ ಅಂತ ಅನ್ನುವಂಥದ್ದು ನಾನು ಎಲ್ಲ ಒಂದು ಸಿಸ್ಟಮೆಟಿಕ್ಕಾಗಿ ಮಾಡಿ ಅದನ್ನು ನನ್ನ ನನ್ನ ನಾನು ಟೇಬಲ್ ಮೇಲೆ ಎಲ್ಲ ಪೊಲೀಸ್ ಸ್ಟೇಷನಲ್ಲಿ ಟೇಬಲ್ ಮೇಲೆ ಹೋಗ್ಬೇಕವು, ಆ ಥರ ಮಾಡಿ ನಾನು ಎಲ್ರಿಗೂ ಒಂದೊಂದು ಶೀಟ್ನೂ ಸಹ ಕೊಟ್ಟಿದ್ದೆ ಪೂರ್ತಿ.
ಹೌದಾ? ಓಕೆ ಓಕೆ
ಇವನು ಇಂಥ ಮರ್ಡರ್ ಕೇಸು, ಈ ಈ ಈ ಥರ ಒಂದು ಬ್ಯಾಕ್ಗ್ರೌಂಡು, ಇವನು ಇಂಥ ಕಾಂಟ್ಯಾಕ್ಟ್ಗಳಿದ್ದಾವೆ, ಇಂಥ ಪೊಲಿಟಿಕಲ್ ಕಾಂಟ್ಯಾಕ್ಟ್ಗಳಿದ್ದಾವೆ, ಯಾರು ಇವನಿಗೆ ನಾವು ನಾವು ಹಿಡ್ಕೊಂಡು ಬಂದರೆ ಯಾರು ಬೆಂಬಲವಾಗಿ ಬರ್ತಾರೆ, ಯಾರು ಫೋನ್ ಮಾಡ್ಬೋದು, ಆಮೇಲೆ ಹೆಂಗೆ ಬ್ಲ್ಯಾಕ್ಮೇಲ್ ಮಾಡ್ತಾರೆ ಪೊಲೀಸ್ನ, ಎದುರಿಸ್ತಾರೆ ಹೆಂಗೆ, ಕಮ್ಯುನಲ್ ಆಗ್ಬಿಡ್ತದೆ, ಅದಾಗ್ತದೆ, ಇದಾಗ್ತದೆ ಅಂತೇಳಿ ನಮ್ಮ ಎಕ್ಸಿಸ್ಟೆನ್ಸ್ ಪ್ರ ಸಮಸ್ಯೆ ಕೊಡ್ತಕ್ಕಂಥ ಕ್ಯಾರೆಕ್ಟರ್ಗಳು ಯಾರು ಅನ್ನುವಂಥದ್ದು ಪೊಲೀಸಲ್ಲಿ ನಾವೆಲ್ಲ ಮಾಡ್ಕೋಬೇಕು. ಇಲ್ಲಾಂದರೆ ನಾವು ಡಿಫೆನ್ಸ್ ಮೆಕ್ಯಾನಿಸಮ್ ಪರ್ಫೆಕ್ಟ್ ಮಾಡ್ಕೊಳ್ಳಿಲ್ಲ ಅಂದರೆ ನಮ್ಮ ಎಕ್ಸಿಸ್ಟೆನ್ಸೇ ಚಿಂದಿ ಚಿತ್ರಾನ್ನ ಮಾಡಿ ಸಾಕ್ಬಿಡ್ತಾರೆ ಅವರು. ಅವನು ನಮ್ಮನ್ನು ಬುಡಾನ ಬುಡಕಲ್ಲ, ಅವನು ಒಂದು ಕೊಂಬೆ ಕೀಳೋಕ್ಕಾಗಬಾರ್ದು. ಆ ಥರ ನಾವು ಸಿಸ್ಟಮೆಟಿಕ್ಕಾಗಿ ಅಲ್ಲಿ ಕೂತ್ಕೊಂಡು ಕೆಲಸ ಮಾಡಬೇಕು. ಇಲ್ಲಾಂದ್ರೆ ಆರಿಸ್ಬಿಡ್ತಾರೆ ನಮ್ಮನ್ನು ಒಂಚೂರು ಯಾಮಾರಿದ್ರೆ. ಪೊಲಿಟಿಕಲ್ ಪಾರ್ಟಿಗಳವರು ಅವ್ರ ಜೊತೆ ಅವ್ರ ಕೈಲಿ ಟಕ್ಕಂತ ಎಗರಿಸ್ಬಿಟ್ಟು ಕಳಿಸ್ಬಿಡ್ತಾರೆ. ಕೆಲಸ ಪ್ರಾರಂಭ ಮಾಡೋಕೆ ಮೊದಲೇ ಚೇರ್ಗಳು ನಾಲ್ಕು ಕಾಲೇ ಇರಲ್ಲ, ಡಮಾರಾಗ್ಬಿಡ್ತಾವೆ ಎಲ್ಲ ಅವು. ಹಿಂಗಾಗೋಯ್ತದೆ ಪರಿಸ್ಥಿತಿ. ಈಗಂತೂ ಕಾಲಿನ ಸಮೇತ ಅಲ್ಲ, ಚೇರ್ ಸಮೇತ ಹೊರ್ಟೋಯ್ತಾರೆ ಆ ಕಡೆ, ಕಾಲು ಇರಲ್ಲ, ಆ ಥರ ಆಗೋಗ್ಬಿಟ್ಟದೆ ಇವಾಗ.
okay okay
ಹಾಗೆ ಆ ಥರದ್ದು ಒಂದು ಪೊಲೀಸಿಂಗ್ ಮಾಡ್ಬೇಕು ನಾನು, ಒಂದು ಗಟ್ಟಿ ಪೊಲೀಸ್ ಅಂದರೆ ನೀವು ಫೌಂಡೇಶನ್ ಸರಿ ಹಾಕ್ಕೊಂಡು ಬರಬೇಕು. ಸಣ್ಣದ್ರಿಂದ ಎಲ್ಲೂ ತಪ್ಪು ಮಾಡಬಾರ್ದು, ಯಾವ ದಂಧಲ್ಲೂ ಸಿಗಾಕೋಬಾರ್ದು, ಯಾವುದೇ ಎಕ್ಸ್ಟಾರ್ಷನ್ ಒಳಗಡೆ ಇವನು ಇದಾನೆ ಅನ್ನುವಂಥದ್ದು ಕಿಂಚಿತ್ತೂ ಬರಬಾರ್ದು. ಆಮೇಲೆ ಆ ಮೀಡಿಯಾಗಳು ನಮ್ಮನ್ನು ಫಾಲೋ ಮಾಡ್ತಾ ಇರ್ತವೆ, ನಮ್ಮ ಏನು ಅವ್ನಿಗೆ ಮಾಡ್ತಾವ ಏನಾರು ಆಗ ಸಿಕ್ಕಾಕೊಂಡು ಹಾಕೊಂಡು ಚಚ್ಬಿಡ್ಬೇಕಲ್ಲ ಅವನಿಗೆ ಏನ್ಬಿಟ್ಟು ಅಂತ ಅವ್ರನ್ನೆಲ್ಲ ಸಮಾಧಾನ ಮಾಡಬೇಕು. ಯಾಕೆಂದ್ರೆ ಅವರು ಮಾಡ್ ನೋಡ್ತಾ ಇರ್ತಾರೆ ಇವನಿಗೆ, ಹೌದಾ ಪಕ್ಕ ಮಾಡ್ತಾವನ ಅವನು, ಏನೋ ಅಮಾಕರಮ ಅಂತ ಎಲ್ಲ ಮಾಡ್ತಾಯಿದ್ರು ಅವನು, ಹೌದಾ ಅದು ಹೆಂಗೆ ಮಾಡ್ಬಿಡೋಕ್ಕಾಯ್ತದೆ ಅನ್ನುವಂಥದ್ದು ಮನುಷ್ಯನ ಸಾಮಾನ್ಯ ಗುಣ ಅದು.
ಸಂಶಯ ಗುಣ.
ತಪ್ಪಿಲ್ಲದೆ ಹೆಂಗೆ ಮಾಡೋಕ್ಕಾಗ್ಬಿಡ್ತದೆ, ಮಾಡೇ ಮಾಡ್ತಾನೆ ಕೊಡೋ, ಎಲ್ಲೋ ಸೇರ್ಕೊಂಡಿರ್ತಾನೆ, ದುಡ್ಡು ಬರುತ್ತೆ ಇವನಿಗೆ, ಹಿಂದೆ ಹಿಡಿಬೇಕು ಅನ್ನೋ ಅದು ಅದು ಅದಿದ್ರೇ ಒಳ್ಳೆ ಪೊಲೀಸ್ ಆಗೋಕೆ. ನಮ್ಮನ್ನ ಯಾರು ಚೇಸ್ ಮಾಡ್ತಾರೆ ಇವ್ರು ಬಿಡಲ್ರು ಅಂದಾಗ ಆಟೋಮೆಟಿಕ್ಕಾಗಿ ನಾವು ಸರಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಅಂಥ ಸಮಯದಲ್ಲಿ ಅವನು ಆ ಮೆಸೇಜ್ ಕೊಡೋದಕ್ಕೆ, ಆ ಸ್ಟ್ರಾಂಗ್ ಮೆಸೇಜ್ ಕೊಡೋದಕ್ಕೆ ಆವತ್ತೊಂದು ದಿವಸ ಅಲ್ಲಿ ಅವನು ಆ ಆ ಕೆಲಸ ಮಾಡಿದ್ದ.
ಎಸ್ ಎಸ್ ಹೌದು ಎಸ್ ಎಸ್
ಮಾಡಾದ್ಮೇಲೆ ಏನಾಯಿತು, ಹಿಡಿಬೇಕಲ್ಲ ಇವಾಗ ಅರ್ಜೆಂಟಾಗಿ ಅವನನ್ನು. ಅಲ್ಲಿ ಇನ್ನೊಂದು ನಡೆದಿತ್ತು, ಅವನು ಸ್ನೇಕ್ ನೈಮ್ನ ಎತ್ಕೊಂಡು ಬಂದು ಅಲ್ಲಿ ಕೊಲ್ಲಬೇಕಂತ ಸಮಯದಲ್ಲಿ ಡಬ್ಬಲ್ ಸ್ಟಾರ್ ಸಬ್ ಇನ್ಸ್ಪೆಕ್ಟರ್ಗಳಿದ್ರಲ್ಲಿ
ಅಲ್ಲೇ ಇದ್ರಾ?
ಅಲ್ಲಿದ್ದರು, ಸರ್ಕಲಲ್ಲಿದ್ದಾರೆ, ಅವ್ರ ಹತ್ರ ಗನ್ನಿದೆ, ಹಾಂ ಗುಂಡು ತುಂಬಿರು ಗನ್ನಿದ್ರು ಸಹ ಅವ್ರುಗಳು ಅದನ್ನು ತಗೊಂಡು ಅವನಿಗೆ ಒಂದು ಅವತ್ತೊಂದು ದಿವಸ ಸರಿಯಾಗಿ ಬುರುಡೆಗೆ ಒಂದು ಕೊಟ್ಟಿದ್ದಿದ್ರೆ, ಬೇಡ ಫ್ರಂಟಿಂದ ಬೇಡ ಹಾಳಾಗಿ ಹೋಗ್ಲಿ ಭಯ ಬಿಡಿದ್ರು, ಹಿಂದೆಯಿಂದ ಆದರೂ ಒಂದು ನುಗ್ಗಿಸ್ಬೋದಾಗಿತ್ತಲ್ಲ.
ಓಕೆ ಓಕೆ ಓಕೆ
ಆವಾಗ ಏನು ಹಿಂದೆ ಮುಂದೆ ಹೆಂಗೆ ಬೇಕಾದ್ರೆ ಹೊಡಿಬೋದಾಗಿತ್ತು ಗುಂಡು. ಇವಾಗೆಲ್ಲ ನೀವೆಲ್ಲ ಮುಂದೆನೇ ಹೊಡಿಬೇಕು, ನೀವು ನೂರೆಂಟು ಕಾನೂನು ಮಾಡಿಬಿಟ್ಟು ಮಾ ಎಲ್ಲ ಆರ್ಡರ್ಸ್ಗಳು ಪಾಸ್ ಮಾಡಿಬಿಟ್ಟು ಒಂಚೂರು ಹೆಚ್ಚು ಕಡಿಮೆ ಆ ಗುಂಡೇನಾದರೂ ಒಂದು ಸೈಡ್ಗೆ ಹೋದ್ರು ಜೈಲು ಕಳಿಸ್ಬಿಡ್ತಾರೆ.
ಹ್ಞೂ ಪೊಲೀಸರನ್ನೇ.
ರೆಡಿ ಇರಬೇಕು ಬಾಗಿಲು ತಗೊಂಡಲ್ಲಿ ಲಾಕಪ್ನ ಗುಂಡಾರ್ಸಿದ ತಕ್ಷಣವೇ ಪೊಲೀಸ್ನವರು.
ಓಕೆ
ಆ ಮಟ್ಟದ ಒಂದು ಕಾನೂನಿನ ಸರಪಳಿ ಒಳಗಡೆ ಪೊಲೀಸರನ್ನ ಸಿಗಿಸ್ಬಿಟ್ಟವ್ರೆ.
ಓಕೆ
ಕ್ರಿಮಿನಲ್ಗಳ ವಿರುದ್ಧ ನೀವು ಧೈರ್ಯವಾಗಿ ನೀವು ಆ್ಯಕ್ಷನೇ ತಗೊಳಕ್ಕಾಗೋದಿಲ್ಲ. ನಾಳೆ ನನ್ನನ್ನು ಅರೆಸ್ಟ್ ಮಾಡ್ತಾರಪ್ಪ, ಅವ್ರು ಯಾರು ತ್ರೀ not two fix ಮಾಡ್ತಾರೆ ಅಂತಲೇ ಇವನು ಫೈರ್ ಮಾಡ್ಬೇಕು ನಾವು.
ಓ ಹೋ ಹೋ
ಅವನು ಎಂಥ ರೇಪ್ಗಳು ಮಾಡೋ ಒಂದು ಇಪ್ಪತ್ತೈದು ಮೂವತ್ತು ಮರ್ಡರ್ಗಳು ಮಾಡಿದ್ರು ನಾವು ಮಾಡುವಂಥ ಆ್ಯಕ್ಷನಲ್ಲಿ ಒಂದು ಸ್ವಲ್ಪ ಏನಾದರೂ ಕಾನೂನಲ್ಲಿ ಏನಾದ್ರು ಸ್ವಲ್ಪ ತಗಲಾಕಬಿಟ್ಟು ಕಾಯ್ತಾ ಇರ್ತಾರೆ, ಒಂದು ಸಣ್ಣ ಸಿಕ್ಕರೆ ಸಾಕು ಮಗನ ಒಳಗೆ ತಳ್ಬಿಡೋಣ ಅಂದ್ಬಿಟ್ಟು ಅಂತ. ಅದಕ್ಕೆ ಫೈನಾನ್ಸ್ ಬೇರೆ ಮಾಡ್ತಾರೆ, ಇವ್ನು ತಳ್ಬೇಕು ನನ್ನ ಮಗನಿಗೆ, ಇವನಿಗೂ ಬಲೆ ಆಗೋಯ್ತು ಕಣ ಒಂದು.
ಹೌದಾ, ಯಾರು ಮಾಡಿ? ಓ ಹೋ
ಹ್ಞೂ ಏ ಇವನಿಗೇನಿದು ಮನುಷ್ಯನ ಕೊಂದಾಕೋಕೆ ಕಾನೂನಿದೆ, ಶಿಕ್ಷೆ ಕೊಡಿಸೋದು ಅಲ್ಲಿ, ಇವನೇನು ಗುಂಡೊಡಿದು ಅದಕ್ಕೆ ಅಂಥವ್ರು ಬೇಜಾನ್ ಜನ ಅವ್ರ ಸೊಸೈಟಿನಲ್ಲಿ.
ಯಾರು ಫೈನಾನ್ಸ್ ಮಾಡ್ತಾರೆ? Okay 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 okay
ಅದಕ್ಕೆ ದುಡ್ಡು ರೆಡಿ ಮಾಡ್ಕೊಂಡು ಕುಟ್ಕೊಂಡು ಕೂತಿರ್ತಾರೆ ಇವ್ರು, ನಂಗೆ ಜೈಲಿಗೆ ಕಳಿಸೋದು ಅಂದ್ಬಿಟ್ಟು. ಅಂಥ ಮನಸ್ಥಿತಿಗಳಿದಾವಲ್ವಾ.
correct correct
ನಾವು ಹೇಳ್ತೀವಲ್ಲ ಯಾವುದೋ ಒಂದು ಬಂಗಡ ಅವರು ಅಂತ, ನಾವು ಕಾಯ್ತಾನೆ ಇರ್ತಾರೆ ಅವರು ಪ್ರತಿ ದಿವಸ, ಏನಾದರೂ ಮಾಡಿ ಅವ್ರು ನನಗೆ ಜೈಲಿಗೆ ಕಳಿಸೋದು ಅಂತ. ಹಾಗೆ ಆ ಸಮಯದಲ್ಲಿ ಅವನ್ನ ಪತ್ತೆ ಮಾಡುವಂಥದ್ದು ಒಂದು ಚಾಲೆಂಜು. ಹಿಡಿಬೇಕು, ಸಾಯಂಕಾಲದೊತ್ತಿಗೆ ಅವನು ಎಲ್ಲಾದರೂ ಹಿಡಿಬೇಕು, ಹ್ಞೂ ಹಿಡಿಬೇಕು, ಯಾ ಹೊಡಿಬೇಕು. ಒಂದು ಅವನು ಗೊತ್ತಾಗೋಯ್ತು, ಹೊಡೆದು ಬಿಡ್ತಾರೆ.
ಸರ್, ಆ ಪೊಲೀಸರು ಯಾಕೆ ಹೊಡಿಲಿಲ್ಲ ಸರ್ ಅಲ್ಲಿ ಆ ಟೈಮಲ್ಲಿ ಇದ್ದವರು? ಏನು ಅಂದರೆ?
ಅಲ್ಲ ನಾನು ಯಾವ ಏನು ಹೇಳ್ತಾರಲ್ಲ ಗಾದೆನ, ಯಾವ ಪರಂಗಿ ಹಣ್ಣು ಏನೋ ಬೀಜ ಇರಲ್ವಂತೆಲ್ಲ.
ಇನ್ನೇನು ಭಾಷೆಗಳು ಹೇಳೋದು ಹೇಳಿ? ಅಂಥವ್ರು ಅಲ್ಲಿದ್ದರೆ ಸಾವಿರ ಜನ ಇದ್ರೆ ಏನು ಪ್ರಯೋಜನ ಹೇಳಿ ಅಲ್ಲಿ? ಹಾಂ, ಹಾಗೆ ಅಲ್ಲಿ ನೋಡ್ಕೊಂಡು ನಿಂತ್ಕೊಂಡಿದ್ದಾರೆ ಆ ದೃಶ್ಯನ. ಹಂಗೆ ಅವ್ನು ಕತ್ತರಿಸ್ತಾವನೆ ಅಂದಾಗ, ಮೈ ಮೇಲೆ ಬಟ್ಟೆ ಇದೆ ಎಂದಾಗ, ಕಾಕಿ ಬಟ್ಟೆ ಇದೆ ಎಂದಾಗ ಅವನನ್ನು ನಾವು ನರಭಕ್ಷಕ ಅಂತ ದೇವರಣೆ ಹುಲಿಗೆ ಅನ್ನೋದಿಲ್ಲ, ಅದು ಮನ್ ಮನುಷ್ಯನ ಹಿಡಿದಿಲ್ಲ, ಅದು ಮನುಷ್ಯನೂ ಕೊಲ್ಲುವುದೂ ಇಲ್ಲ. ನಾವೇನಾದ್ರು ತೊಂದರೆ ಮಾಡಿದ್ರೆ ಬರುತ್ತೆ. ಚಿರತೆನೂ ಹಂಗೆ ಅಲ್ವಾ, ನಾವೇನಾದ್ರು ತೊಂದರೆ ಮಾಡಿದ್ರೆ ನಮಗೆ ವೈಲ್ಡ್ ಅನಿಮಲ್ಗಳು, ಕಾಡಿನ ಪ್ರಾಣಿಗಳನ್ನ ಮೈ ಮೇಲೆ ಬರೋದು, ಸುಮ್ಮನೆ ಎಲ್ಲ ಬರಲ್ಲ. ಈಗ ಇವ್ರುಗಳು ಮೈ ಮೇಲೆ ಅಂಥ ಬಲಾಢ್ಯವಾದಂಥದ್ದು ಗನ್ನು ಎಲ್ಲ ಇದ್ಕೊಂಡು ನೋಡ್ಕೊಂಡು ಇವರು ಸ್ಪೆಕ್ಟೇಟ್ರಾಗಿ ಒಂಥರ ಪಿಕ್ಚರಲ್ಲಿ ನಿಂತ್ಕೊಂಡಂಗೆ ಸೈಡಲ್ಲಿ ನಿಂತ್ಕೊಂಡು ಶುಭಮ್ ಅಂದ್ಬಿಟ್ಟು ಬಂದ್ಬಿಟ್ರೆ ಪೊಲೀಸ್ ವ್ಯವಸ್ಥೆ ಎಲ್ಲಿಗೆ ಹೋಗ್ಬಿಡ್ತದೆ ಹೇಳಿ?
ಓಕೆ.
ಅವ್ನು ಯಾರೇ ಆದ್ರೂ ಹಿಂದೆ ಮುಂದೆ ಯೋಚನೆ ಮಾಡಲೇಬಾರ್ದು, ಚಿಂದಿ ಎಬ್ರಿಸ್ಬಿಟ್ಟು ಮುಗಿಸ್ಬಿಡ್ಬೇಕು ಅವ್ರನ್ನ.
ಹ್ಞೂ ಹ್ಞೂ
ಏನಾಯಿತು, ಈ ಥರ ಒಂದು ಬಾರ್ಬೇರಿಯನಿಗೆ ಯಾವಾಗ ಇದೆಲ್ಲ ಒಂದು ಘಟ್ಟ ಅಂದರೆ ರಸಲ್ ಮಾರ್ಕೆಟಲ್ಲಿ ಮರ್ಡ್ರ್ ಯಾವಾಗ ಆಯಿತು ನೋಡಿ, ಅದೊಂಥರ ಅದೆಲ್ಲ ಇರುವಂಥ ರಸಲ್ ಮಾರ್ಕೆಟು, ಬ್ರಾಡ್ವೇ, ಆ ಕಡೆ ಸೇಂಟ್ ಸೇಂಟ್ ಬ್ಯಾಸಿಲಿಕಾ ಚರ್ಚು, ಆಮೇಲೆ ಭಾಳ ಜನನಿಬಿಡ ಪ್ರದೇಶ ಅದು. ಪ್ರತಿ ದಿವಸ ಸಾವಿರಾರು ಜನ ನೋಡ್ತಾರೆ. ಅಂದರೆ ಇಡೀ ರಾಜ್ಯಕ್ಕೆ ಮೆಸೇಜ್ ಹೊಟ್ಟೋಗ್ಬಿಡ್ತು ಪೂರ್ತಿ. ಈ ಥರ ಒಂದು ಮರ್ಡರ್ ಆಯ್ತಂತೆ ಅಂದಾಗ ಇಡೀ Shivajinagar ನೇ ನಡುಗೋಗ್ಬಿಡ್ತು. ಮತ್ತು ಅಲ್ಲೇನು ಬೇರೆ ಥರವಾದಂಥ ಚಟುವಟಿಕೆಗಳೇನಾಗೆ ಇಲ್ಲ ಅಂದರೆ, ಯಾಕಿಲ್ಲ ಅಂದರೆ ನೈಮ್ಗಂತ ಏನು ಬ್ಯಾಕಪ್ ಇರಲಿಲ್ಲ. ಬಟ್ ಹಿಂದೆ ಸೈಕಲಾಜಿಕಲಿ ಮತ್ತು ಅವನಿಗೆ ಹಿಂದೆ ಬ್ಯಾಕ್ಗ್ರೌಂಡಲ್ಲಿ ನಿಂತ್ಕೊಂಡು ಎಂಥ ಒಳ್ಳೆಯವನು, ಒಳ್ಳೆ ಮನುಷ್ಯ ಇದ್ದ, ಅವನು ಕೊಂದುಬಿಟ್ರಲ್ಲ ಇವನು ಇವನು ಅನ್ನುವಂಥದ್ದನ್ನ ನೋಡ್ತಾ ಇರುವಂಥ ಕಣ್ಣುಗಳಿದ್ದು ಅಲ್ಲಿ.
ಓಕೆ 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 ಹ್ಞೂ ಹ್ಞೂ ಹ್ಞೂ
ಅಬ್ಸರ್ವ್ ಮಾಡ್ತಾ ಇದ್ದು, ಇವನು ಈ ಥರ ಮಾಡ್ತಾನ, ಈ ಥರ ಬಾರ್ಬೇರಿಯನಾಗಿ ಹೊಡಿತಾನ ಅನ್ನುವಂಥ ಒಂದು ಕಾಣದ ಕಣ್ಣುಗಳು ಆ ದೃಶ್ಯ ನೋಡಿರುವಿದ್ದು. ಓಹೋ, ಇದಕ್ಕೆ ಈ ಥರ ಒಬ್ಬ ಮನುಷ್ಯನ ಕೊಲ್ಲಬಾರ್ದು, ಏನೇ ಆದರೂ ಹಿಂಗೆಲ್ಲ ಆಗಬಾರ್ದದು ಅನ್ನುವಂಥ ನೋಡಿದ ಕಣ್ಣುಗಳಲ್ಲಿದ್ದು
ಎಸ್. ಸೊ ನೀವು ನೀವು ಹೇಳಿದ್ರೆ ನಂಗೆ ಹೆಂಗೆ ಅರ್ಥ ಆಯ್ತು ಅಂದರೆ ಸರ್, ಈಗ ಈಗ ನಯೀಮ್ ಪರವಾಗೂ ಇಲ್ಲ, Koli Fayaz ಪರವಾಗೂ ಇಲ್ಲ, ಆದರೆ ಈ ಮಾಡಿರೋ ತಪ್ಪು, ಈ ಥರ ಕೊಲ್ಲಬಾರ್ದು ಅಂತ ಅನ್ನುವಂಥ ವ್ಯಕ್ತಿಗಳು ಅಲ್ಲಿದ್ದರು.
ವ್ಯಕ್ತಿಗಳಲ್ಲಿದ್ದರು.
ಅಲ್ಲಿ ಆ ವ್ಯಕ್ತಿಗಳು ಗೊತ್ತಿದ್ದೋ ಗೊತ್ತಿಲ್ಲದೇನೋ ನ Koli Fayaz ವಿರುದ್ಧ ಅವರು ಆಗ್ತಾರೆ.
ಅಂದರೆ ಸೈಕಲಾಜಿಕಲಿ ಆಗ್ಬಿಡ್ತಾರೆ.
ಹಾಂ, ಎಸ್ ಹ್ಞೂ ಎಸ್
ಅಂದರೆ ಬುದ್ಧಿವಂತರಾದ್ರ ದಡ್ರಾದ್ರ ಅಂತ ನಮಗೆ Koli Fayaz ಕೊಲೆ ಕೇಸ್ನಲ್ಲೇ ಗೊತ್ತಾಗ್ತದೆ. ಕೋಳಿ ಫಯಾಜ್ನ ಯಾಕೆ ನೀನು ಮರ್ಡರ್ ಮಾಡಿದೆ, ಕಾರಣ ಏನು ನಿನಗೆ ಅದಕ್ಕೆ ಅಂದಾಗ ಆವಾಗ ಏನು ಓಪನ್ ಆಗ್ತದೆ, ಅವ್ರು ಏನು ಹೇಳ್ತಾರೆ ಅಂತ ಅನ್ನುವಂಥದ್ದು. It is is a very very interesting story ಅದು. ಹ್ಞೂ, ಆ ಕಾರಣಕ್ಕೆ ಈ ಒಂದು ಘಟ್ಟದಲ್ಲಿ ಈ ಥರ ಇದೆಲ್ಲ ನಡೆಯುವಂಥ ಸಮಯದಲ್ಲಿ ಹಲವಾರು ಜನ ವಿಟ್ನೆಸ್ ಆಗಿರ್ತಾರೆ ಕೇಸ್ಗೆ. ಅದು ಹಾಗೇನೇ ಒಂದು ವರ್ಗ ಅವನ ಪರವಾಗಿ ಎದುರ್ಕೊಂಡು ಒಂದು ವರ್ಗ ಇದ್ದರೆ, ಅವನ ಪರವಾಗಿ ಇನ್ನೊಂದು ಅವ್ನಿಗೆ ಸಪೋರ್ಟ್ ಮಾಡ್ಕೊಂಡಿದ್ರೆ, ಇನ್ನೊಂದು ಮಾನಸಿಕವಾಗಿ, ದೈಹಿಕವಾಗಲ್ಲ, ಮಾನಸಿಕವಾಗಿ ಇನ್ನೊಂದು ವರ್ಗ ಅವನ ವಿರುದ್ಧ ಆಗಿರ್ತದೆ.
ಓಕೆ
ಯಾರೇ ಆಗಲಿ ಹಂಗೆ ಆ ಥರ ತೊಗೊಂಡು ಬಂದು ಕೊಂದಾಕುವಂಥದ್ದನ್ನ ಮನುಷ್ಯರಾದವರು, ಮನುಷ್ಯತ್ವ ಇರ್ತಕ್ಕಂಥವ್ರು ಯಾರೂ ಸಪೋರ್ಟ್ ಮಾಡಲ್ರು.
ಎಕ್ಸಾಕ್ಟ್ಲಿ.
ಮಾಡಿ ತಪ್ಪದು, ಮಾಡಬಾರ್ದಾಗಿತ್ತು. ಅವನು ಏನೇ ಆದ್ರೂ ಕಾಂಪ್ರಮೈಸ್ ಮಾಡ್ಬೋದಾಗಿತ್ತು, ಮಾತುಕತೆ ಮಾಡ್ಬೋದಾಗಿತ್ತು, ಕೂರ್ಸ್ಕೊಂಡು ಅವ್ರಿಗೆ ಬುದ್ಧಿ ಹೇಳ್ಬೋದಾಗಿತ್ತು ಅನ್ನುವಂಥ ಜನಾಂಗ ಅಲ್ಲಿ ತುಂಬ ಜನ ಇದ್ದಾರೆ. ಅಲ್ಲೆಲ್ಲ ಆಗ್ತವೆ. ಕೂತ್ಕೊಂಡ ತಕ್ಷಣವೇ ಮ ಯಾವುದೋ ಮಸೀದಿಗೆ ಹೋಗ್ತಾರೆ, ಕಾಂಪ್ರಮೈಸ್ ಮಾಡಿಬಿಡ್ತಾರೆ. That is the right route ಅಲ್ವಾ?
ಹ್ಞೂ ಹ್ಞೂ ಹ್ಞೂ
ಏನೋ ಆಗೋಗ್ಬಿಡ್ತದೆ, ಮನುಷ್ಯ ಮಾಡ್ಕೊಳ್ಳದೆ ಬೇರೆ ಯಾರು ಮಾಡೋಕ್ಕೆ ಸಾಧ್ಯ ಇಲ್ಲ. ಬಟ್ ಅದನ್ನು ಕಾಂಪ್ರಮೈಸ್ ಮಾಡಿ ಇನ್ನು ಮೇಲೆ ಹಂಗೆ ಮಾಡ್ಕೊಬೇಡ್ರೋ, ಹೊಡೆದಾಡ್ಕೊಂಡು ಸಾಯ್ಬೇಡಿ ಅಂತ ಹೇಳ್ಕೊಳ್ಳು, ಹೇಳದೆ ಹೇಳುವಂಥದ್ದೇ ತಾನೇ ದೊಡ್ಡತನ ಅದು.
ಕರೆಕ್ಟ್.
ಹಂಗೆ ಆ ಬೇಪಾರಿ ಮಸೀದ್ ಅಂತ ಇದೆ ಅಲ್ಲೇ ನಮ್ಮ ಕಮರ್ಷಿಯಲ್ ಸ್ಟ್ರೀಟಲ್ಲಿ, ಅವ್ರು ಆ ಕೆಲಸ ಮಾಡ್ತಿದ್ರು.
Okay okay.
Best way of dispose ಅದು.
Correct correct.
ಕರ್ಸ್ಬಿಡೋದು ಅವ್ರಿಗೆ ಇವ್ರಿಗೆ, ನೋಡಿ ಹಿಂಗೆ ಎಲ್ಲ ಮಾಡಬಾರ್ದು ನೀವು, ಹಿಂಗೆಲ್ಲ ತೊಂದರೆ, ಯಾವ ನೀವು ಯಾಕೆ ಹೊಡೆದಾಡ್ಕೊಂಡು ಸಾಯ್ತೀರಿ, ಆಗೋದಾಗೋಯ್ತು ಮರ್ತ್ಕೊಬಿಡ್ಬೇಕು, ಹಾಂ ಸೊ ಜೀವ ತಗೊಳ್ಳೋಕೆಲ್ಲ ಹೋಗ್ಬಾರ್ದು ಹಾಗೆ ಹೀಗೆ ಅಂತ ಅನ್ನುವಂಥದ್ದನ್ನ ಹೇಳ್ತಕ್ಕಂಥವ್ರು ಇಲ್ಲ ಅಂದಾಗ ಏನಾಗುತ್ತೆ ಅಂದರೆ ಕಳ್ಕೊಳ್ಳುವವ್ರ ಸಂಖ್ಯೆ ಜಾಸ್ತಿ ಆಗ್ತದೆ. ಅದು Shivajinagar ಲ್ಲಿ ಹೇಳ್ತಾ ಆ ಥರ ಹೇಳುವಂಥ ಸಂಖ್ಯೆ ಜಾಸ್ತಿ ಇತ್ತು. ಆದರೆ ನಮ್ಮ ಕಡೆ ನಾವು ಇವರೇನು ಹಿಂದೂಗಳೆಲ್ಲ ನಮ್ಮ ರೌಡಿಗಳು ಈ ಕಡೆ ಸೈಡ್ ಹೊಡೆದಾಡ್ಕೊಳ್ತಿದ್ರಲ್ಲ, ಯಾರೂ ಹೇಳ್ತಿರ್ಲಿಲ್ಲ, ಯಾರೂ ಸೇರ್ಸೋರ್ಗೆ ಮಾತಾಡ್ತಾನೂ ಇರಲಿಲ್ಲ.
Correct. Correct.
ಹಾಳಾಗಿ ಹೋಗ್ಬಿಡ್ರೋ ಮುಂಡೆ ಮಕ್ಕಳ ಎಲ್ಲ ಏನರೋ ಹಿಂಗೆ ಸಾಯ್ತಾ ಇದ್ದೀರಿ ನೀವು ಅಂತೇಳಿ ಒಂದು ಒಟ್ಟಿಗೆ ಇರ್ತಕ್ಕಂಥ ಮಾನಸಿಕ ಸ್ಥಿತಿ ಇರ್ತಕ್ಕಂಥ ಗಟ್ಟಿ ಒತ್ತರು ಕರೆದವ್ರಿಗೆ ಹಿಂಗೆ ಮಾಡ್ಕೊಂಡ್ರೆ ನೋಡಿ ನಿಮ್ಗೆ ತೊಂದರೆ ಆಗ್ತದೆ, ಬಿಡುವುದಿಲ್ಲ ನಾವು ಅಂತ ಹೇಳುವಂಥ ದಾಸ್ತಿಕೆ ಇರ್ತಕ್ಕಂಥವ್ರು ಒಬ್ಬರು ಇರಲಿಲ್ಲ.
ಓ
ಅದಕ್ಕೇನಾಗೋಯ್ತು, ಒಬ್ಬೊಬ್ಬನೇ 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 ಏನು ಹದಿನೈದು ದಿವ್ಸಕ್ಕೊಬ್ಬ ತಿಂಗಳಿಗೊಬ್ಬ ಸೀರಿಯಲ್ ಆಗಿ ಹೋಗ್ತಾ ಇದ್ರು ಅವರು. ಒಂಥರ ಕಲ್ಲಂಗಡಿ ಹಣ್ಣು ಹೆಂಗೆ ಖಾಲಿ ಆಯ್ತಾವೆ ನೋಡಿ, ಜನವರಿಯಿಂದ ಮಾರ್ಚ್ ಏಪ್ರಿಲ್ಗೆ ಮಾಯ ಆಗ್ಬಿಡ್ತಾವಲ್ಲ, ಹಂಗೆ ಸೀರೀಸಾಗಿ ಹೋಗ್ಬಿಟ್ರು.
ಓಕೆ.
ಹಾಗೆ ಇಲ್ಲಿ ನಾವೇನು ಈಗ ಮಾತಾಡ್ತಾ ಇದ್ವಲ್ಲ, ನೀವು ಹೇಳಿದ್ರಿ ಯಾಕೆ ಈ ಮೆಸೇಜು ಬೇಕಾಗಿತ್ತು ಅಂತ. ಮೆಸೇಜ್ ಅವನಿಗೆ ಬೇಕಾಗಿತ್ತು, ಇದು ಇಂಟೆನ್ಷನ್. ಇಲ್ಲಾಂದ್ರೆ ಅಲ್ಲೇ ಬಿಟ್ಬಿಟ್ಟು ಸತ್ತೋಗ್ಬಿಟ್ಟ, ಅಲ್ಲೇ ಇದು ಮಾಡಿ ಅಲ್ಲೇ ತಗೊಂಡೋಗೆಲ್ಲಾರು ಬಿಸಾಕ್ಬಿಟ್ಟು ಅಂತ ಹೇಳ್ಬಿಡ್ಬೋದಾಗಿತ್ತು. ಅದಾದಮೇಲೆ ಹೆಂಗೆಂಗೋ ಮಾಡಿ ಒಂದು ಒಂದು ಎರಡು ಮೂರು ನಾಲ್ಕು ದಿವಸ ಆಗ್ತದೆ, ಒಂದು ಸ್ವಲ್ಪ ಅದು ಇದು ಮಾಡಿ ಎದುರಿಸಿ ಗಿದ್ರಿಸಿ ಆದಮೇಲೆ ಒಂದು ಕಡೆ ಅವ್ನು ಸಿಗಾಕೊಳ್ತಾನೆ, ಹಿಡ್ಕೊಬಂದು ಅರೆಸ್ಟ್ ಮಾಡಿ ಮತ್ತೆ
ಜೈಲಿಗೆ ಕಳಿಸ್
ಫಸ್ಟ್ ಮರ್ಡರ್ ಕೇ ಜೈಲು ಮರ್ಡರ್ ಕೇಸ್ ಒಳಗಡೆ ಒಳಗಡೆಗೆ ಹೋಗ್ತಾನೆ Koli Fayaz.
Koli Fayaz. ಇದು ಎರಡನೇ ಕೇ ಸಲ ಹೋಗಿರೋದು, ಬಟ್ ಮರ್ಡರ್ ಕೇಸ್ ಫಸ್ಟು. ಲತೀಫ್ ಕೇಸಲ್ಲೂ ಹೋಗಿರ್ತಾನೆ, ಈ ಕೇಸಲ್ಲಿ ಮರ್ಡರ್ ಕೇಸಲ್ಲಿ ಈಗ ಹೋಗ್ತಾ ಇದ್ದಾನೆ.
ಹೌದು, ಮರ್ಡರ್ ಕೇಸ್ ಫಸ್ಟು. ಹೌದು, ಮರ್ಡರ್ ಕೇಸಲ್ಲಿ ಒಳಗಡೆ ಹೋಗ್ತಾನೆ. ಒಳಗಡೆ ಹೋದ ತಕ್ಷಣವೇ ಅವ್ನಿಗೆ ಭಯ ಶುರುವಾಯ್ತದೆ. ಮರ್ಡರ್ ಕೇಸ್ ಆಗೋಯ್ತು, ಹೆಂಗಪ್ಪ ಇದು, ಇಷ್ಟೊಂದು ಜನ ಇದ್ದಾರೆ, ಇನ್ನು ಆಚೆ ಆಚೆ ಬರ್ತೀನಾ? ಒಂದು ದೊಡ್ಡ ಸಾಮ್ರಾಜ್ಯ ಒಂದು ಏನು ಯಾ it is not. ಅಷ್ಟೊತ್ತಿಗಾಗ್ಲೇ ಇವನ ಜೊತೆ ಎಲ್ಲ ಭುಜಬಲ ಪರಾಕ್ರಮಿಗಳು ಬಂದ್ಬಿಡ್ತಾರೆ. ತನ್ವೀರ್ ಇಂಟ್ರೊಡ್ಯೂಸ್ ಆಗಿದ್ರೆ ಸುಮಾರು ದಿವಸ ಆಗ್ಬಿಟ್ಟಿರ್ತದೆ, ಆದರೆ ಅವನು ಮೇಯ್ನು ಇದಕ್ಕೆ ಬಂದಿರಲ್ಲ. ಇಸ್ತಿಯಾಕ್ ಆಗ್ಲೇ ಅವನು ರೂಟಿಗೆ ಬಂದಿರ್ತಾನೆ, ಆದರೆ ಇವನ ಜೊತೆ ತುಂಬ ಪಾರ್ಟಿಸಿಪೇಟ್ ಮಾಡಿರಲ್ಲ, ಅವರೆಲ್ಲ ಹಿಂದೆ ಇರ್ತಾರೆ, ಪೈಲ್ವಾನ್ಗಿರ್ಗಿಯಿಂದ ಅವ್ರ ಹಿಂದೆ ಇರ್ತಾರೆ. ಅದಾದಮೇಲೆ ಸಜ್ಜಾದ್ ಅಂತ ಅಲ್ಲೇ ಇರ್ತಾನೆ, ಅವನೂ ಸಹ ಇವನು ಫಾಲೋವರ್ ಆಗ್ಬಿಟ್ಟಿರ್ತಾನೆ. ಈ ಕಡೆ ದಿವಾನ್ ಅಲಿ ಅಂತಿರ್ತಾನೆ, ಅವನೂ ಸಹ ಈ ಕಡೆ ಫಾಲೋವರ್ ಆಗ್ಬಿಡ್ತಾನೆ ಪೂರ್ತಿ ಈ ಕಡೆ ನಮ್ಮ ಸೌತ್ ಕಡೆ. ಆಮೇಲೆ ಆ ಕಡೆ ಊಂಟ್ ಅಂತಿರ್ತಾನೆ, ಅವನು ಇವನು ಫಾಲೋವರ್ ಆಗ್ಬಿಡ್ತಾನೆ. ಸಜ್ಜಾದ್ ಅಂತಿರ್ತಾನೆ ಇನ್ನೊಬ್ಬ ಯಾರು ಗನ್ ಸಜ್ಜಾದ್, ಅವನು ಅವನು ಫ್ರೆಜರ್ ಟೌನ್ ಅವನು ಇವರೆಲ್ಲ ಒಟ್ಟಿಗೆ ಅವ್ರದ್ದೊಂದು ಗ್ಯಾಂಗ್ ಎಲ್ಲ ಅವರೆಲ್ಲ ಬೆನ್ನಿಂದ ನಿಂತ್ಕೊಬಿಡ್ತಾರೆ. ಹಾಗೆ ಎಲ್ಲ ಒಂದು ತರುಣರ ಗುಂಪು. ಇವನೊಂದು ಸ್ವಲ್ಪ ಮೇಲಿದ್ದ ವಯಸ್ಸಾಗಿತ್ತು, ಬಟ್ ಇವರೆಲ್ಲ ಇಪ್ಪತ್ನಾಲ್ಕು, ಇಪ್ಪತ್ತ್ಮೂರು, ಇಪ್ಪತ್ತೆರಡು ವಯಸ್ಸಿನವರೆಲ್ಲ ಇವನಿಂದ ಬ್ಯಾಕ್ ಸಪೋರ್ಟಿಗೆ ನಿಂತ್ಕೊಬಿಡ್ತಾರೆ ಪೂರ್ತಿ.
ಓಕೆ ಓಕೆ ಹ್ಞೂ ಹ್ಞೂ
ಆವಾಗ ಒಂದು ಲೆವೆಲ್ ಇದ್ದಂಥ ಒಂದು Rowdyism Shivajinagar ದ್ದು ಇನ್ನೊಂದು ಮಟ್ಟಕ್ಕೆ ಎಲಿವೇಟ್ ಆಗಿಬಿಡ್ತದೆ.
ಕರೆಕ್ಟ್.
ಅಂದರೆ ಹೊಸ ಈ ಹುಡುಗರುಗಳೇನಿದಾರಲ್ಲ ಇವರು ಈಗೋ ಸಿಕ್ಕಾಪಟ್ಟೆ ಇರ್ತಕ್ಕಂಥವ್ರು, ಆಮೇಲೆ ಏನು ಈಗ ಆಗಲೇ ಅವ್ರ ಅಖಾಡಗಳಲ್ಲಿ ಆಗಲೇ ಪೈಲ್ವಾನ್ಗಿರಿನಲ್ಲಿ ಆಗಲೇ ಪೈಲ್ವಾನ್ಗಳಾಗಬೇಕು ಅಂತ ಅನ್ನುವಂಥದ್ರಲ್ಲಿ ಆಗಲೇ ಅವರೆಲ್ಲ ಸರಿಯಾಗಿ ಗಟ್ಟಿ ದೇಹ ಮಾಡ್ಕೊಂಡಿದ್ದವ್ರಂತೆಲ್ಲ, ಅವರೆಲ್ಲ ಯಾವಾಗ ಇವನಿಗೆ ಫಾಲೋಯರ್ಗಳಾಗ್ಬಿಟ್ರೋ ಆವಾಗ ಇನ್ನೊಂದು ಮಟ್ಟಕ್ಕೆ ಈ Rowdyism ಮೇಲಕ್ಕೆ ಹೋಗ್ಬಿಡ್ತದೆ.
ಹ್ಞೂ ಹ್ಞೂ
ಅವಾಗ ಏನಾಗುತ್ತೆ, ಈ ಮನುಷ್ಯ ಒಳಗೋಗ್ಬಿಡ್ತಾನೆ. ಒಳಗೋಗ್ಬಿಟ್ಟಾದ್ಮೇಲೆ ನಾನು ಹೇಳಿದೆ ನಿಮ್ಗೆ, ಶರೀರವಾಗಿ ಕೆಲವಷ್ಟು ಜನ ಅವ್ರಿಗೆ ಸಪೋರ್ಟ್ ಮಾಡ್ತಾಯಿದ್ರು ಆ ಮನುಷ್ಯನಿಗೆ ಅನ್ನುವಂಥವ್ರು. ಹಿಂದೆ ನಾನು ನಿಮ್ಗೆ ಹೇಳಿದ್ದೆ, ಯಾರು ಲೇಸರ್ ಲತೀಫ್ಗೂ ಹಿಂಗೆ ಕೆಲವಷ್ಟು ಜನ ಸಪೋರ್ಟ್ ಮಾಡ್ತಾಯಿದ್ರು.
ಕರೆಕ್ಟ್.
ಅವ್ರುಗಳೆಲ್ಲ ಒಳಗೊಳಗಡೆ ಕುದೀತಾ ಇರ್ತಾರೆ. ನುಗ್ಗಿ ಮನೆಗೆ ನುಗ್ಗಿ ಆ ಥರ ಹೊಡೆದು ಹಿಂಗೆ ಕೊಯ್ದಾಕಿ ಇದೆಲ್ಲ ಏನು ಕತ್ತರಿಸಿ ತಗೊಂಡು ಹಾಸ್ಪಿಟ್ಲಿಗೆ ಅವನೇ ಹೋಗಿರ್ತಕ್ಕಂಥದ್ದು ಮಾಡ್ಬಿಟ್ನಲ್ಲ ಅವನು, ಏನು ಇವನು ಯಾರು ಏನು ಮಾಡೋರೇ ಇಲ್ವಾ, ಇಷ್ಟೊಂದು ದೌರ್ಜನ್ಯನ ಅನ್ನುವಂಥ ಹೇಳುವಂಥವ್ರ ಸಂಖ್ಯೆ ಅವರು ಯಾವತ್ತೂ ಗೋಡೆಯಿಂದ ಇದ್ದೇ ಇರ್ತಾರೆ.
ಇದ್ದೇ ಇರ್ತಾರೆ, ಹೌದು.
ಅದನ್ನು ಅದನ್ನು ಆ ಥರದವ್ರು ಇಲ್ಲ ನನಗೆ ಎಲ್ಲ ನನ್ನ ಪರಾವ್ರೆ ಅಂತ ಏನಾರು ಅನ್ಕೊಬಿಟ್ರೆ ನಾವು ಮೆಂಟ್ಲು ಹುಚ್ಚರಷ್ಟೇ ನಾವು.
Correct correct.
ಒಂದು ವರ್ಗ ಡೈರೆಕ್ಟಾಗಿ ನಮಗೆ ಆಗಲೇ ಎದುರುಗಡೆ ಸಲಾಮ್ ಸಲಾಮ್ ಸಮ್ ಓ ಸಾಮ್ ಅನ್ನುವಂಥವ್ರು ಇನ್ನೊಂದು ಪಕ್ಕದಲ್ಲೇ ಎರಡು ನಿಮಿಷ ಆ ಕಡೆ ಹೋದ ತಕ್ಷಣವೇ ಈ ಕಡೆ ಅವನಿಗೆ ನೀವು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋತಾ ಇರ್ತಾರೆ, ಇವ್ನಿಗೇನು ಏನು ಏನು ಮಾಡಲ್ವಾ ದೇವರು, ಹಿಂಗೆಲ್ಲ ಮಾಡ್ತಾ ಇದ್ದಾನಲ್ಲ, ಯಾಕೆಂದ್ರೆ ಅವ್ರು ದೇವ್ರು ನಂಬ್ಕೊಂಡಿರೋರು, ಹಿಂಗೆ ಅನ್ಯಾಯ ಎಲ್ಲ ಮಾಡೋಕ್ಕೆ ಬಿಟ್ಬಿಟ್ಟಿದ್ದಾನಲ್ಲ ದೇವರು ಹಾಂ ಅನ್ನುವಂಥದ್ದಾದ್ರೂ ಅವ್ರಿಗೆ ಶಕ್ತಿ ಇಲ್ಲದೆ ಹೋದ್ರೂ ಬಟ್ ಅವರ ಆ್ಯಕ್ಟಿವ್ ಮನಸ್ಸುಗಳು ಇವನ ವಿರುದ್ಧ ಕೆಲಸ ಮಾಡ್ತಾ ಇರ್ತವೆ.
ಹ್ಞೂ Exactly correct. ಹ್ಞೂ ಹ್ಞೂ
ಆ್ಯಕ್ಚುಲಿ ಅವುಗಳೇ ಡೇಂಜರು.
ಹೌದು. ಹ್ಞೂ
ಅವನ ವಿರುದ್ಧ ನಿಧಾ ಪ್ರತಿ ದಿವಸ ಅವನ ಆ್ಯಕ್ಟಿವ್ ಮನಸ್ಸುಗಳು, ಸಾವಿರಾರು ಮನಸ್ಸುಗಳು ಅವನಿಗೆ ಏನಾದರೂ ಆಗಬೇಕು, ಅವನು ಹೋಗಬೇಕು, ಸಮಾಜ ಕಂಟಕ ಅವನು, ತೊಂದರೆ ಇವ್ನಿಗೆ ಏನಾದರೂ ಆಗೇ ಆಗಿ ನಮ್ಮ ಕೈಲಾಗಲಿಲ್ಲ ಅಂದ್ರೆ ದೇವರಾದರೂ ಮಾಡಬೇಕು ಅನ್ನುವಂಥ ಪ್ರತಿ ದಿವನದ ಅವರ ಅವ್ರ ಮನಸ್ಸುಗಳು ಕೆಲಸ ಮಾಡ್ತಾ ಇರ್ತಾವಲ್ಲ, ಅದು ಎಲ್ಲದಕ್ಕಿಂತ ಡೇಂಜರ್. ಅದು ಯಾವುದೋ ಒಂದು ಒಟ್ಟುಗೂಡ್ಬಿಟ್ಟು ಒಂದು ದಿವಸ ಫಟಾರ್ ಅನ್ನಿಸ್ಬಿಡ್ತದೆ.
Yes yes. Yes.
ಅವ್ರು ಯಾರು ಏನು ಅಂತ ಯಾರಿಗೂ ಗೊತ್ತಾಗೋದಿಲ್ಲ.
Correct.
ಎಲ್ಲೋ ಒಂದು ಗಲ್ಲಿಯಿಂದ ಒಂದು ಪುಡ್ಕಾಡಿ ಬಂದ್ಬಿಟ್ಟು ಠಬಕ್ ಅಂದ್ಬಿಡಿಸ್ಬಿಡ್ತಾನೆ ಅವನು. ಒಂದು ಸಣ್ಣವನು ಯಾರು ಯಾರಿಗೂ ಗೊತ್ತಿರೋದಿಲ್ಲ ಎಲ್ಲಿಂದ ಬಂದ ಅಂದ್ಬಿಟ್ಟು ಅಂತ. ಮನುಷ್ಯನ ಕೊಲ್ಲಕ್ಕೆ ಏನು ಮಹಾನ್ ದೊಡ್ಡ ವ್ಯಕ್ತಿ ಪೈಲ್ವಾನ್ಗಿರಿ ಏನು ಬೇಕಾಗಿಲ್ಲ ಮನುಷ್ಯನ ಸಾಯಿಸೋಕ್ಕೆ. ಭಾಳ ಒಬ್ಬ ಮನುಷ್ಯ ಅಂತ ಹುಟ್ಟಿದವನು ಅವನು ಏನು ಸುಮ್ಮನೆ ಹಿಂಗೆ ನರಪೇತ್ಲೆ ನಾರಾಯಣ ಆದರೆ ಸಾಕು ಇನ್ನೊಬ್ಬನ ಕೊಂದಾಕ್ಬಿಡ್ಬೋದು, ಅದೇನು ತೊಂದರೆ ಇಲ್ಲ. ಅವನು ಅಲರ್ಟ್ ಇದ್ದರೆ ಆಗಲ್ಲ, ಅಲರ್ಟ್ ಇಲ್ಲದೆ ಇದ್ದಂಗೆ ಹಿಂದೆ ಬಂದು ರಪ್ಪ ಅಂತ ಹಿಂದ್ಗಡೆ ಮಚ್ಚ ತೊಗೊಂಡು ಹೊಡೆದ್ಬಿಟ್ರೆ ಇವನು ಏನು ಏನು ಕಿತ್ಕೊ ಇವ್ನು ಪಲ್ಟಿ ಹೊಡ್ಕೊಂಡು ಬಿದ್ದೋಗ್ಬಿಡ್ತಾನೆ ಡಮಾರ್ ಅಂತ, ಬಾಳೆ ಮರ ಬಿದ್ದಂಗೆ. ಹಂಗೆ ಮನುಷ್ಯ ಏನು ಅಷ್ಟು ಸುಲಭ ಅಲ್ಲ, ನಾನು ಎಲ್ಲರನ್ನೂ ನಾನು ಜಯಿಸ್ಕೊಬಿಡ್ತೀನಿ ಅಂತ ಅನ್ನುವಂಥದ್ದಕ್ಕೆ ಭಾಳ ಕಷ್ಟ. ಅಂಡರ್ ಎಸ್ಟಿಮೇಟ್ ಮಾಡಬಾರ್ದು.
ಎಸ್.
ಯಾವಾಗ ಅವನನ್ನು ಜೈಲಿಗೆ ಹೋಗ್ತಾನೋ, ಜೈಲಿಗೆ ಹೋಗ್ಬಿಟ್ಟಾದ್ಮೇಲೆ ಜೈಲಿಗೆ ಶುರು ಆಗ್ತಾರೆಲ್ಲ.